ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಜೊತೆ ಇದ್ದಾರೆ ಇವತ್ತು ಡಾಕ್ಟರ್ ಮಹಾಂತೇಶ್ ಕಾಜಗಾರ್ ಅಂತ, ಇಲ್ಲೇ ಸ್ಥಳೀಯ ಗುಳೇದಗುಡ್ಡದವರು. ಸದ್ಯ ಇವಾಗ ಕೋಟೆಕಲ್ದಲ್ಲಿ ಎಣ್ಣೆ ತೆಗೆಯುವಂತಹ ಒಂದು ಗಾಣದ, ಎಲೆಕ್ಟ್ರಾನಿಕ್ ಗಾಣದ ಮಷೀನನ್ನು ಒಂದು ಬಿಸ್ನೆಸ್ ರೂಪದಲ್ಲಿ ಮಾಡಿಕೊಂಡಿದ್ದಾರೆ. ಹಾಗೆ ಆ ಒಂದು ಎಣ್ಣೆ ತೆಗೆಯುವ ಗಾಣದ ಮಷಿನ್ ಬಿಸ್ನೆಸ್ ಒಂದು ಯಾವ ರೀತಿ ಮಾಡಬೇಕು, ಆಮೇಲೆ ಅದಕ್ಕೆ ಯಾವ ರೀತಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಸಹಕಾರ ಸರ್ಕಾರದಿಂದ ಸಿಗುತ್ತೆ, ಆಮೇಲೆ ಬ್ಯಾಂಕಿಂದ ಸಿಗುತ್ತೆ ಅಂತ ಅವರಿಂದ ಮಾಹಿತಿ ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಒಂದು ಬಿಸ್ನೆಸ್ ಇವಾಗ ಶುರು ಮಾಡಿದ್ರಲ್ಲ, ಹೆಂಗೆ ನಿಮಗೆ ಇನ್ಸ್ಪಿರೇಷನ್ ಆಯಿತು?
ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜಗಾರ್. ಈ PMEGP ಒಳಗೆ ನಾನು ಇದನ್ನು ಲೋನ್ ಹಾಕಿದ್ವಿ. ಹೆಚ್ಚು ಕಡಿಮೆ ಲೋನ್ ತೊಗೊಳ್ಳೋದಂದ್ರೆ ದೊಡ್ಡ ಸಮಸ್ಯೆ. ಯಾಕಂತಂದ್ರೆ ಬ್ಯಾಂಕ್ನವ್ರು ದೌಡ್ ಕೊಡೋಂಗಿಲ್ಲ. ಬ್ಯಾಂಕ್ನವ್ರು ದೌಡ್ ಯಾಕೆ ಕೊಡೋಂಗಿಲ್ಲ ಅಂತಂದ್ರೆ ಇವ್ರು ತುಂಬ್ತಾರೋ ಇಲ್ಲೋ ಅನ್ನುವಂಥದ್ದು ಅವ್ರಿಗೂ ಸ್ವಲ್ಪ ಹೆದರಿಕೆ ಇರೋದ್ ಕಾರಣ ಅವ್ರು ದುಡ್ಡು ಕೊಡೋಂಗಿಲ್ಲ. ನಾನು ಸತತವಾಗಿ ಬ್ಯಾಂಕನ್ನು ಸಂಪರ್ಕ ಮಾಡಿ ಪ್ರಧಾನಮಂತ್ರಿ ಉದ್ಯೋಗ ಸೃಜನ ಯೋಜನೆಯೊಳಗೆ ಈ ಒಂದು ಪ್ರಾಜೆಕ್ಟನ್ನು ಮಾಡಿದ್ವಿ. ಸರ್ಕಾರದ ಒಂದು ಅನುದಾನದೊಂದಿಗೆ, ಅಂದ್ರೆ ಗ್ರಾಮೀಣ ಬ್ಯಾಂಕ್ ಅನುದಾನದೊಂದಿಗೆ ಈ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ನಾವು ಮಾರ್ಕೆಟ್ನಲ್ಲಿ ನೋಡ್ತೀವಿ ಬರೀ ಬಿಸ್ನೆಸ್ ಅಷ್ಟೇ, ಆದರೆ ಅದಕ್ಕೆ ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಬಿಸ್ನೆಸ್ ಯಾವುದೂ ಇಲ್ಲ. ಹಾಗಾಗಿ ನಾನು ಬರೀ ಬಿಸ್ನೆಸ್ ಅಂತ ಇದನ್ನು ತಗೊಳ್ಳಾರ್ದನ ಇದು ಸಮಾಜಕ್ಕೆ ಒಳ್ಳೆಯ ಆಹಾರವನ್ನು ಕೊಡಬೇಕು. ಅಂದ್ರೆ ಆಹಾರ ಸಂಪೂರ್ಣ ಕಲಬೆರಕೆ ಐತಿ ಇವತ್ತು. ಆ ಕಲಬೆರಕೆ ಇರುವಂಥ ಆಹಾರವನ್ನು ಶುದ್ಧವಾಗಿ ಕೊಡಬೇಕು ಅನ್ನುವಂಥ ಒಂದೇ ಕಾರಣದಿಂದ ಈ ಒಂದು ಆಯಿಲ್ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ವಿ. ಇದು ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು ನಾವೀಗ ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿ. ಈ ಬಿಸ್ನೆಸ್ಸಿಗೆ ಹೋಗಲಿಕ್ಕೆ ಮೊದಲೇದ ಕಾರಣ ಅಂತಂದ್ರೆ ಕಲುಷಿತವಾದ ಆಹಾರ, ಒಳ್ಳೆಯ ಆಹಾರ ಸಮಾಜಕ್ಕೆ ಕೊಡಬೇಕನ್ನುವಂಥ ಉದ್ದೇಶ ಮೊದಲೇದ್ದು. ಆ ನಂತರ ಎಲ್ಲರೂ ಸಾಕಷ್ಟು ಜನ ಬರ್ತಾರೆ. ಈಗ ಬಂದಾಗ ಕೆಲವು ಜನ ರೇಟಿನ ಬಗ್ಗೆ ಭಾಳ ಗೊಂದಲ ಮಾಡ್ಕೋತಾರೆ. ಯಾಕಂತಂದ್ರೆ ಈಗ ಹೊರಗಡೆ ಶೇಂಗಾ ಎಣ್ಣೆ ಸಿಗುವಂಥದ್ದು 150, 250 ಹೀಗೆಲ್ಲ ಸಿಗ್ತದೆ. ಇದು ನಿಮ್ದು ಯಾಕೆ ಇಷ್ಟು ಕಾಸ್ಟ್ಲಿ ರೀ ಅಂತ ಕೇಳ್ತಾರೆ ಅವರು. ಅವಾಗ ನಾನು ಅದಕ್ಕೊಂದು ಉತ್ತರ ಹೇಳಿ ಕೇಳ್ತೀನಿ, ಒಂದು ಪ್ರಶ್ನೆ ಕೇಳ್ತೀವಿ ಅವ್ರಿಗೆ. 1 ಲೀಟ್ರ್ ಆಯಿಲ್ ಆಗ್ಬೇಕಾದ್ರೆ 3 kg ಶೇಂಗಾ ಹಾಕ್ಬೇಕು. 3 kg ಶೇಂಗಾ ಹಾಕಿದಾಗ 1 ಲೀಟ್ರ್ ಆಯಿಲ್ ಬರ್ತದೆ. ಅಂದ್ರೆ 3 kgಗೆ 300 ರೂಪಾಯಿ ಆಯ್ತು. ಆಮೇಲೆ ಅದು ಪ್ರೊಸೆಸಿಂಗ್ ಮಾಡಿಸ್ಲಿಕ್ಕೆ ಹೆಚ್ಚು ಕಡಿಮೆ ನಾವು 360 ರೂಪಾಯಿ ಶೇಂಗಾ ಎಣ್ಣೆ ಮಾರಲಿಲ್ಲ ಅಂತಂದರೆ ಅದು ಯಾವುದೂ ಅದರೊಳಗೆ ಲಾಭ ಇಲ್ಲ. ಒಂದು ಲಾಭ ಇಲ್ಲದ ಭಾಳ ದಿವಸ ಉದ್ಯೋಗ ನಡೆಸೋಕ್ಕಾಗಂಗಿಲ್ಲ.
ಯಾವುದು ಲಾಭ, ಈ ಲಾಭ ಸ್ವಲ್ಪ ಇಟ್ಕೊಂಡ್ರೆ ಉದ್ಯೋಗ ಮಾಡ್ಲಿಕ್ಕೆ ಸಾಧ್ಯ ಐತಿ. ಆದರೆ ಇದನ್ನು ಕಲಬೆರಕೆ ಮಾಡ್ಲಾರ್ದನ ಬರೀ 20-30 ರೂಪಾಯಿಗೆ ಒಂದು ಲೀಟ್ರಿನೊಳಗೆ ಲಾಭ ತೊಗೊಂಡು ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ವಿ. ಈಗ ಹೆಚ್ಚು ಕಡಿಮೆ ಒಂದು ದಿವ್ಸಕ್ಕೆ 20 ಲೀಟ್ರ್ ತನಕ ಈ ಆಯಿಲು ನಮ್ಮದು ಸರಬರಾಜು ಆಗುತ್ತೆ. ಬೇರೆ ಬೇರೆ ಕಡೆ ಇಲ್ಲೇ ಗುಳೇದಗುಡ್ಡ, ಬಾಗಲಕೋಟೆ, ಕೆರೂರು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬರ್ತಾರೆ. ಮತ್ತು ಇದನ್ನು ಇಲ್ಲೇ ರೈತರಿಗೂ ಕೂಡ 1 kg oil, 1 kg ಶೇಂಗಾಕ್ಕೆ 30 ರೂಪಾಯಿ ತೊಗೊಂಡು ಅವ್ರಿಗೆ ಆಯಿಲ್ನ ಹಾಕಿಕೊಡ್ತೀವಿ. ಈ ರೀತಿ ಒಂದು ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಒಂದು ಹೊರಗಿನಲ್ಲಿರ್ತಕ್ಕಂಥ ಆಯಿಲು ಒಂದು ಕ್ರೂಡ್ ಆಯಿಲ್, ಇಲ್ಲ ಅಂತಂದ್ರೆ ಲಿಕ್ವಿಡ್ ಪ್ಯಾರಾಫಿನ್. ಲಿಕ್ವಿಡ್ ಪ್ಯಾರಾಫಿನ್ ತೊಗೊಳ್ಳೋದ್ರಿಂದ ಈ ಮಕ್ಕಳಲ್ಲಿ, ಸಣ್ಣ ಸಣ್ಣ ಮಕ್ಕಳಲ್ಲಿ ಕೂಡ ಮುಟ್ಟಿನ ಸಮಸ್ಯೆ ಆಗ್ಬೋದು ಅಥವಾ ಬೇಗ ಋತುಮತಿ ಆಗುವಂಥ ಸಮಸ್ಯೆಗಳು, ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುವಂಥ ಸಾಧ್ಯತೆ ಸಾಕಷ್ಟು ಅದ. ಇನ್ನು ಕ್ರೂಡ್ ಆಯಿಲ್ ಅದೊಂಥರ ಪಾಯ್ಸನ್. ಈ ಪ್ರತಿ ದಿವಸ ವಿಷಾನೇ ತಿನ್ನುವಂಥ ಸಮಸ್ಯೆ ಅದ ಇವತ್ತು ಹೊರಗಿನ ಮಾರ್ಕೆಟ್ನ ಒಂದು ಇದು ನೋಡಿದ್ರೆ. ಹಾಗಾಗಿ ಶುದ್ಧವಾದಂಥ ಆಯಿಲನ್ನು ನಾವು ಇದು ಮಾಡ್ತೀವಿ. ನಾವು ಕ್ವಾಲಿಟಿ ಒಂದು ಫಸ್ಟ್ ಕ್ವಾಲಿಟಿನ ಹಾಕ್ತೀವಿ ಶೇಂಗಾನ. ಆಮೇಲೆ ಈಗ ನಮ್ಮ ಮಷಿನ್ ನೋಡ್ರಿ, ಈಗ ಇಲ್ಲಿ ನಾವೆಲ್ಲೂ ಕೈ ಟಚ್ ಮಾಡೋಂಗಿಲ್ಲ, ಆಮೇಲೆ ಡೈರೆಕ್ಟ್ ಇಲ್ಲಿಗೆ ಬರ್ತದೆ. ಈ ಗಾಣದಿಂದ ಏನಾಗುತ್ತೆ ಅಂತಂದ್ರೆ ಪ್ರತಿನಿತ್ಯ ಅದು ಕೈ ಆಡಿಸ್ಬೇಕಾಗತ್ತೆ, ಕೈಲಿರ್ತಕ್ಕಂಥ ಹೊಲಸು ಆಯಿಲ್ ಸೇರಿಸ್ತದೆ. ಆದ್ರೆ ನಮ್ಮದು ಇಲ್ಲಿ ಎಲ್ಲೂ ಕೈಯನ್ನು ನಾವು ಸ್ಪರ್ಶ ಮಾಡೋಂಗಿಲ್ಲ, ಇಲ್ಲ ಆಯಿಲ್ ಮುಟ್ಟಂಗಿಲ್ಲ ಇಲ್ಲ ಎಲ್ಲೂ. ಅಂದ್ರೆ ಶುದ್ಧವಾದ ಆಯಿಲನ್ನು ಒಂದು ತೊಗೊಳ್ಳಿಕ್ಕೆ ದೊಡ್ಡೊಂದು ಅನುಕೂಲ ಆಗೈತಿ ಈ ಮೆಷಿನ್. ಈ ಮಷಿನನ್ನು ಗುಜರಾತ್ನಲ್ಲಿ ತೊಗೊಂಡ್ವಿ ನಾವು. ಗುಜರಾತ್ ಒಳಗೆ ಶ್ರೀ ನಾಕೋಡ್ ಎಂಟರ್ಪ್ರೈಸಸ್ ಅನ್ನುವಂಥ ಒಂದು ಕಂಪ್ನಿಯಿಂದ ಇದು ಕೋಲ್ಡ್ ಪ್ರೆಸ್ ಆಯಿಲ್ ಈ ಮಷೀನನ್ನು ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಈಗ ಒಂದು ವರ್ಷ ಆಯಿತು, ಬಿಸ್ನೆಸ್ಸು ಚಲೋ ನಡೆದ. ನಾವು ಫಸ್ಟ್ ಕ್ವಾಲಿಟಿ ಶೇಂಗಾದ ಬೀಜನ ಆಯ್ಕೆ ಮಾಡ್ಕೋತೀವಿ. ಇದು ಈ ಬ್ಯಾಗ್ನಲ್ಲಿ ಹಾಕ್ತೀವಿ ನಾವು.
ಇದು ಅಂದರೆ ಬ್ಯಾಗು ಏನು ಇದರಲ್ಲಿ ಅಂದರೆ ಅದು
ಇದು ಬ್ಯಾಗು ಕಾಟನ್ ಬ್ಯಾಗ್ ಇದೆ.
ಹಾಂ,
ಕಾಟನ್ ಬ್ಯಾಗ್ ಇರೋದ್ರಿಂದ ಇದರಲ್ಲಿ ಫಿಲ್ಟರ್ ಆಗುತ್ತೆ. ಮತ್ತು 2 ಪ್ಯಾಡ್ ಹಾಕ್ತೀವಿ, ಆ ಪ್ಯಾಡನ್ನು ತೋರಿಸ್ತೀನಿ ಆಮೇಲೆ. ಇದು ಆಪ್ರೇಟ್ ಮಾಡುವಂಥ ವಿಧಾನ. ಇದು ಹೈಡ್ರಾಲಿಕ್ ಪ್ರೆಷರ್ ಇದು. ಅಂದರೆ ಇಲ್ಲಿ ಪ್ರೆಷರ್ ಒತ್ತಿಟ್ಕೊಂಡಿರ್ತೈತಿ. ಇದನ್ನು ನಾವು ಪೂರ್ತಿ ಪ್ರೆಷರ್ ನ್ಯೂಟ್ರಲ್ ಮಾಡ್ತೀವಿ. ಇದನ್ನು ನ್ಯೂಟ್ರಲ್ ಮಾಡಿದಾಗ ಇದು ಓಪನ್ ಆಗುತ್ತದೆ. ಓಪನ್ ಆದ ನಂತರ ಮತ್ತೆ ಇದನ್ನು ಪ್ರೆಷರ್ನ ಇದನ್ನು ಮಾಡ್ತೀವಿ. ಹೊಳ್ಳಿ ಮಷಿನ್ನ ಚಾಲೂ ಮಾಡ್ತೀವಿ.
ಇದು ಒಂದು ಪ್ಲೇಟ್ ಅದ ಅಲ್ಲಿ ಮೇಲೆ, ಇದು ಪ್ಲೇಟ್ ಬರ್ತದೆ ನೋಡ್ರಿ.
ಹ್ಞೂ ಅಂದರೆ ಅದು ಡೈರೆಕ್ಟ್ ತಾನೇ ಮಷಿನ್ ಆನ್ ಆದ ತಕ್ಷಣ ಮೇಲೆ ಬರುತ್ತೆ.
ಹಾಂ, ಮಷಿನ್ ಪೂರ್ತಿ ಇದು ತಳಗಿಂದ ಒತ್ತದ.
ಹಾಂ
ಹೈಡ್ರೋಲಿಕ್ ಪ್ರೆಷರ್ ಇರೋದ್ರಿಂದ ತಳಗಿಂದ ಒತ್ತ ಹೋಗಂತ ಹೋದಂಗೆಲ್ಲ ಇದು ಮೇಲೆ ಬರ್ತದೆ.
ಹಾಂ ಅಂದರೆ ಆ ಪ್ಲೇಟ್ ಮೇಲ್ಗಡೆ ಬರುತ್ತೆ.
ಹಾಂ, ಇದಂದ್ರೆ ಒತ್ತು ತಳಗೆ ಒತ್ತತ್ರಿ, ಒತ್ತೋದ್ರಿಂದ ಇದು ಮೇಲೆ ಬರ್ತೈತಿ.
ಹಾಂ,
ಇದು ಒಂದು ಮೇಲೆ ಪ್ಲೇಟ್ ಹಾಕ್ತೀವಿ ಇದನ್ನು.
ಮಿನಿಮಮ್ ಎಷ್ಟು ಕೆಜಿ ಇರ್ಬೋದು ಸರ್ ಪ್ಲೇಟ್ ಅದು?
15ರಿಂದ 20 kg ಹಾಕ್ತೀವಿ ಇದನ್ನು ಒಳಗೆ ಚೀಲದಾಗ.
ಇದು ಕಾಟನ್ ಮ್ಯಾಟ್ ಅದು.
ಇದು ಕಾಟನ್ ಪ್ಯಾಡ್ ಇದೆ, ಕಾಟನ್ ಪ್ಯಾಡ್ ಇದೆ.
ಹಾಂ ಹಾಂ
ಇದರಲ್ಲಿ ಫಿಲ್ಟರ್ ಆಗುತ್ತೆ.
ಹಾಂ
ಆಮೇಲೆ ಈ ಚೀಲದ, ಈ ಚೀಲದಲ್ಲಿ ಫಿಲ್ಟರ್ ಆಗುತ್ತೆ.
ಹಾಂ
ಒಳಗೆ ಮತ್ತೆ 2 ಫಿಲ್ಟರ್ ಇರ್ತಾವೆ ಅದ್ರಾಗ.
ಹಾಂ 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 ಒಟ್ಟಾರೆ ಕೈಯಿಂದ ಏನಾದರೂ ನಾವು ಒಟ್ಟ ಯೂಸ್
ಕೈಯಿಂದ ಏನು ಮಾಡೋ, ಚೀಲ ಅಷ್ಟು ಮುಟ್ಟೋದು ಬಿಟ್ರೆ ಆಯಿಲನ್ನು ಒಟ್ಟೆ ಮುಟ್ಟಂಗಿಲ್ಲ.
ಎಲ್ಲ ಫುಲ್ ಹೈಜೆನಿಕ್ ಆಗಿಯೇ ಆಯಿಲ್ ಬರುತ್ತೆ.
ಹಾಂ, ಫುಲ್ ಹೈಜಿನಿಕ್ ಆಗಿ ಆಯಿಲನ್ನು ರೆಡಿ ಮಾಡ್ತೀವಿ. ಈ ಪೂರ್ಣ ಇದು ಒಳಗೆ ಹಾಕಿದಂಥ ಈ ಶೇಂಗಾ ಮೇಲೆ ಬಂತು.
ಹಾಂ ಹಾಂ ಮೇನ್ ಅಂದರೆ ಇದೇ ಈ ಕಾಟನ್ ಬ್ಯಾಗ್.
ಇಲ್ಲಿ ತಳಗೊಂದು ಪ್ಯಾಡ್ ಇದೆ, ಇಲ್ಲಿ ಕಾಟನ್ ಪ್ಯಾಡ್. ಈ ತಳಗೊಂದು ಕಾಟನ್ ಪ್ಯಾಡ್ ಹಾಕಿರ್ತೀವಿ ಇಲ್ಲಿ.
ಹಾಂ, ಕಾಟನ್ ಪ್ಯಾಡ್, ಆಮೇಲೆ ಇದು ಬ್ಯಾಗ್. ಹಾಂ
ಈ ತಳಗೆ ಪ್ಯಾಡ್ ಹಾಕಿ ಮತ್ತು ಇಲ್ಲಿ ತಳಗೆ ಪೂರ್ತಿ ಪ್ರೆಷನ್ ತಳಗೆ ಹೋಗ್ತೀವಿ.
ಹಾಂ
ಆಮೇಲೆ ಈ ಕಾಳನ್ನು,
ಇವಾಗ ಇಲ್ಲಿ ತುಂಬಿರೋ ಕಾಳನ್ನು ಶೇಂಗಾ ಕಾಳು
ಈ ತುಂಬಿರೋ ಕಾಳನ್ನು ಅದ್ರಾಗ ಹಾಕ್ತೀವಿ. ಈಗ
ಮಿನಿಮಮ್ ಈ ಒಂದು ಇವಾಗ ಮಷಿನಲ್ಲಿ ಅಂದರೆ ಯಾವ್ಯಾವ ರೀತಿ ಒಂದು ಎಣ್ಣೆನ ತೆಗಿಬೋದು ಅಂತ?
ಎಲ್ಲ ಥರದ ಆಯಿಲ್ಗಳನ್ನು ತೆಗಿಬೋದು ಇದ್ರಾಗ.
ಹಾಂ, ಅಂದರೆ ಇವಾಗ ಕುಸುಬೆ ಎಣ್ಣೆ ಆಗಿರ್ಬೋದು, ಸೂರ್ಯಪಾನ.
ಕುಸುಬೆ, ಶೇಂಗಾ, ಔಡ್ಲೆಣ್ಣೆ, ಎಳ್ಳೆಣ್ಣೆ, ನಂತರ ಸಾಸಿವೆ ಎಣ್ಣೆ, ಯಾವುದು ಎಣ್ಣೆ ಕಾಳುಗಳಿರ್ತಾವೆ ಎಲ್ಲ ಆಯಿಲನ್ನು ತೆಗಿಬೋದು ಇದ್ರಾಗ.
ಹಾಂ ಹ್ಞೂ
ಈಗ ಇದು ಒಳಗೆ ಹೋಗುತ್ತೆ ಚೀಲ. ಆಮೇಲೆ ಇದನ್ನು ಆಟೋಮೆಟಿಕ್ ಹೋಗುತ್ತೆ ಅದ್ರಲ್ಲಿ.
ತಾನೇ ಆಟೋಮೆಟಿಕ್ ಹೋಗುತ್ತೆ ಸರ್ ಅದು.
ಇದ್ರ ಮೇಲೆ ಮತ್ತೊಂದು ಪ್ಯಾಡ್ ಹಾಕ್ತೀವಿ ಈಗ.
ಅದಾದ ತಕ್ಷಣ ಇಲ್ಲಿ ಕಾಟನ್ ಪ್ಯಾಡ್ ಮ್ಯಾಲೆ ಆಗ್ತೈತೆ.
ಹಾಂ, ಇದನ್ನು ಆಯಿಲ್ ಈಗ ತಳಗೆ ಹೋಗೋದನ್ನು ಪೂರ್ತಿ ನಿಲ್ಲಿಸ್ತೀವಿ ಈಗ.
ನೆಕ್ಸ್ಟ್
ನಿಲ್ಲಿಸಿ ಈ ಪ್ಯಾಡನ್ನು ಇದ್ರ ಪ್ಲೇಟನ್ನು ಮೇಲೆ ಹಾಕ್ತೀವಿ.
ಪ್ಲೇಟ್ ಮ್ಯಾಗ ಹಾಕ್ತೈತೆ. ಅಂದರೆ ಅದು ಪ್ಲೇಟ್ ಪ್ರೆಷರ್ ಕೊಡುತ್ತೆ ಸರ್, ಪ್ಲೇಟೇ ಪ್ರೆಷರ್ ಕೊಡುತ್ತೆ ಅಂದ್ರೆ ಆಯಿಲ್ ತೆಗಿಯೋಕ್ಕೆ.
ಪ್ಲೇಟನ್ನು ಮೇಲೆ ಹಾಕಿ ಇದು ಇದನ್ನು ಪೂರ್ತಿ ಲಾಕ್ ಮಾಡ್ತೀವಿ.
ಮಿನಿಮಮ್ ಒಮ್ಮೆ ಇವಾಗ ಇದು ಬ್ಯಾಗ್ ಇತ್ತಲ್ಲ, ಶೇಂಗಾ ಬ್ಯಾಗ್ ಹಾಕಿದ್ರಲ್ಲ, ಅದಂದ್ರೆ ಎಷ್ಟು ಕೆಜಿ ಹಿಡಿಬೋದು ಅದು?
ಅದು 30 kgವರೆಗೆ ಹೊಡಿತದೆ.
ಹಾಂ ಹಾಂ ಹಾಂ
ಅದು ನಾವು ಹೆಚ್ಚು ಕಡಿಮೆ 15ರಿಂದ 20 kg ಹಾಕ್ತೀವಿ.
20 kg.
ಈಗ ಏನೈತಲ್ರಿ, ಇದು ಪೂರ್ತಿ ಮಷಿನ್ ಚಾಲೂ ಮಾಡಿದಾಗ ಆಯಿಲ್ ಬರ್ತದೆ.
ಹಾಂ,
ಒಂದು ನಿಮಿಷನೊಳಗೆ ಆಯಿಲ್ ಚಾಲೂ ಆಗುತ್ತೆ, ಆಟೋಮೆಟಿಕ್ ಚಾಲೂ ಆಗುತ್ತೆ.
ಆಟೋಮೆಟಿಕ್ ಫಿಲ್ಟರ್ ಆಗಿ ಬಂದೇ ಬರುತ್ತೆ.
ಇಲ್ಲಿ ಬರ್ತದೆ ನೋಡ್ರಿ,
ಅಂದರೆ ಇಲ್ಲಿ ಏನು ಸರೌಂಡಿಂಗು
ಇಲ್ಲಿ ಪೂರ್ತಿ ಎಲ್ಲ ಕ್ಲೀನ್ ಇರ್ತದೆ. ಇಲ್ಲಿ
ಅಂದರೆ ಇದು ಮಷಿನ್ ಆದರೆ ಕೆಳಗೇನು ಕ್ರಷ್ ಆಗುತ್ತನ್ರಿ?
ಹಾಂ, ಪ್ರೆಷರ್ಲಿ ತಳಗಿರ್ತದೆ.
ಹಾಂ,
ಇಲ್ಲಿ ತಳಗಿಂದ ಒತ್ತದ, ಅದು ತಳಗಿಂದ ಒತ್ತದ್ರಿಂದ ಮೇಲೆ ಆಯಿಲ್ ಬರ್ತದೆ.
ಇವಾಗ ಒಂದು 10 ಕಿಲೋ ಹಾಕಿರ್ತಾರಲ್ಲ ಶೇಂಗಾಗ, ಅದು ಎಣ್ಣೆ ಬರ್ಬೇಕಂದ್ರೆ ಎಷ್ಟು ಒಂದು ಟೈಮಿಂಗ್ ಹಿಡಿಯುತ್ತೆ ಅಂತ?
ಈಗ ಸ್ಟಾರ್ಟ್ ಆಗುತ್ತೆ. 10 kg ಹಾಕಲಿ ಅಥವಾ 20 kg ಹಾಕಲಿ, ಕಾಳು ನಾವು ಎಷ್ಟು ಹಾಕ್ತೀವಿ ಅನ್ನೋದು ಮುಖ್ಯ ಅಲ್ಲ.
ಹಾಂ ಹಾಂ,
ಅದು ಹೆಚ್ಚು ಕಡಿಮೆ ಒಂದು 5 ನಿಮಿಷನಾಗ ಆಯಿಲ್ ಪ್ರಾರಂಭ ಆಗುತ್ತೆ. ಹೆಚ್ಚು ಕಡಿಮೆ ಎಲ್ಲ ಪ್ರೊಸೆಸ್ ಮುಗಿಯುವಾಗ 20 kg ಮುಗಿಬೇಕಾದ್ರೆ ಅರ್ಧ ತಾಸಿನೊಳಗೆ ಆಗುತ್ತೆ.
ಅಂದರೆ ಸ್ಟಾರ್ಟಿಂಗ್.
ಇದು ಮೇನ್ ಅಂತಂದ್ರೆ ಮಾಯಿಶ್ಚರ್ ಇರಬಾರ್ದು, ಅಂದ್ರೆ ಕಾಳುಗಳು ಹಸಿ ಇರಬಾರ್ದು.
ಹಾಂ, ಓ
ಹಸಿ ಇದ್ರೆ ಆಟೋಮೆಟಿಕ್ಕಾಗಿ ಮಷಿನ್ ಬಂದಾಗುತ್ತೆ.
ಹಾಂ, ಅಂದರೆ ಫುಲ್ಲು ಎಲ್ಲ ಕಾಳು, ಯಾವುದೇ ಒಂದು ಕಾಳಾಗಿರ್ಬೋದು, ಫುಲ್ ಒಣಗಿದ್ರೆ ಮಾತ್ರ ಅದು ಆ ಮಷಿನ್ ಅಕ್ಸೆಪ್ಟ್ ಮಾಡುತ್ತೆ.
ಆ ಥರ ಸೆನ್ಸಾರ್. ಹೌದು ರೀ, ಮಾಯಿಶ್ಚರ್ ಪ್ರಮಾಣ 5% ಅಷ್ಟೇ ಇರಬೇಕು.
ಹಾಂ ಹಾಂ ಹಾಂ.
5% ಇದ್ರೆ ಬೇಗನೆ ಆಯಿಲ್ ಬಂದ್ಬಿಡ್ತೈತಿ. ಇನ್ನು ಆಯಿಲ್ ಬಂತು ನೋಡ್ರಿ.
ಸೊ ಈ ರೀತಿ ಆಯಿಲ್ ಬರುತ್ತೆ ಇವಾಗ.
ಈಗ ನಾವೆಲ್ಲಿಯೂ ಕೈಯಲ್ಲೂ ಟಚ್ ಮಾಡಂಗಿಲ್ಲ ಈಗ.
ಇಲ್ಲೇನೂ ಯಾವುದೇ ರೀತಿಯ ಕೈ ಟಚ್ ಮಾಡೋ ಹಾಗಿಲ್ಲ.
ಹಾಂ, ಕೈ ಟಚ್ ಮಾಡಂಗಿಲ್ಲ.
ಸೊ ಅದೀಗ ಸುತ್ತಲೂ ನೈಸ್. ಈ ರೀತಿಯಾಗಿ ಆಟೋಮೆಟಿಕ್ ಎಷ್ಟು ಪ್ರೆಷರ್ ಆಗುತ್ತೆ ಅಷ್ಟು ಸ್ಪೀಡಾಗಿ.
ಹಾಂ, ಅದು ಪ್ರೆಷರ್ ಜಾಸ್ತಿ ಹಾಕ್ಕೊಂತ ಹೋಗ್ತದೆ.
ಹಾಂ ಹಾಂ ಹಾಂ.
ಜಾಸ್ತಿ ಆಯ್ತು ಅಂದಂಗೆಲ್ಲ ಪೂರ್ತಿ ಅದು ಆಯಿಲ್ ಹೊರಗೆ ಬರ್ತೈತೆ.
ಈ ಒಂದು ಆಯಿಲ್ ತೆಗೆಯುವಂಥ ಮಷಿನ್ ಇವಾಗ ನೀವು ಪ್ರೊಡಕ್ಷನ್ನ ಮಾಡ್ತಿದ್ದೀರಿ, ಆಯಿಲ್ ಪ್ರೊಡಕ್ಷನನ್ನು. ಅಂದರೆ ಇವಾಗ ಇದನ್ನು ಜನಗಳನ್ನೇ ಇಲ್ಲಿ ನಿಮ್ಮ ಕಡೆ ಬಂದು ಅವರ ಒಂದು ಶೇಂಗಾ ಆಗಿರ್ಬೋದು, ಕುಶುಬಿ ಈ ಥರ ತಾವೇ ತಂದು ಕಸ್ಟಮರ್ ಹಾಕ್ಸ್ಕೊಂಡು ಹೋಗ್ತಾರೆ, ಅಥವಾ ನೀವೇ ಒಂದಿಷ್ಟು ಎಣ್ಣೆಗಳನ್ನು ತಯಾರು ಮಾಡಿ ಇಟ್ಟಿರ್ತೀರ?
ಇದನ್ನು ಆಯಿಲ್ ಪ್ರೊಡಕ್ಷನ್ ಮಾಡಿ ಇಡ್ತೀವಿ ಒಂದು. ಇನ್ನೊಂದು ಏನಂತಂದ್ರೆ ಹೆಚ್ಚಿಗೆ ಗ್ರಾಹಕರಿಗಿನ ಕೊಡೋದು ಹೆಚ್ಚಿಗೆ. ನಂತರ ಸಾಕಷ್ಟು ಜನ ಇಲ್ಲೇ ಬಂದು ಒಯ್ತಾರೆ. ಆಮೇಲೆ ಅಂಗಡಿ ಕಾರ್ಗೆ ಕೊಡೋದು ಕಡಿಮೆ, ಯಾಕಂತಂದ್ರೆ ಅವ್ರಿಗೆ ಮಾರ್ಜಿನ್ ಕೊಡಬೇಕು, ಆಮೇಲೆ ಪೂರ್ತಿ ಅವ್ರ ಲಾಭ ಇಟ್ಕೊಂಡು ಕಸ್ಟಮರಿಗೆ ಕೊಡಬೇಕು. ಅದು ಇನ್ನೂ ಆಯಿಲ್ ರೇಟ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಈಗಿರೋದೇ ರೇಟ್ ಜಾಸ್ತಿ ಅಂತ ಹೇಳುವಂಥ ಪರಿಸ್ಥಿತಿ ಐತಿ ಇವತ್ತು.
ಹಾಂ, ಅಂದ್ರೆ ಮಿನಿಮಮ್ ಇವಾಗ ನಾರ್ಮಲ್ ಇವಾಗ ನಮ್ಮ ಈ ಒಂದು ಸೀಸನ್ನಲ್ಲಿ ಅಂದರೆ ಪ್ರೆಸೆಂಟ್ ಒಂದು kgಗೆ ಎಷ್ಟಿರ್ಬೋದು ನಿಮ್ಮ ಒಂದು ಈ ಶೇಂಗಾದ ಬೆಲೆ?
ಈಗ ನೋಡ್ರಿ, ನೀವು ಎಲ್ಲಾರ ಈಗ ಆಯಿಲ್ ತೊಗೊಳಕ್ಕೆ ಹೋಗ್ರಿ, ಹೋದಾಗ ಮೊದ್ಲೇಕ ಯಾವುದೇ ಗಾಣದಲ್ಲಿ ಹೋದರೂ ಕೂಡ ರಾ ಮಟೀರಿಯಲ್ ಇರ್ಬೇಕಲ್ಲಿ ಮೇನ್ ಅದು.
ಹಾಂ ಹಾಂ,
ರಾ ಮಟೀರಿಯಲ್ದ ಆಯಿಲ್ ಕೊಡ್ತಾರಂತಂದ್ರೆ ಅದು ಕಲಬೆರಕೆ ಇರ್ತೈತೆ 100%. ಯಾಕಂದ್ರೆ ಬೇರೆ ಕಡೆ ಆಯಿಲ್ ತರ್ತಾರೆ, ಅದು ಯಾವ್ದು ಆಯಿಲ್ ಇರ್ತೈತೆ ಗೊತ್ತಿಲ್ಲ, ಆ ಆಯಿಲ್ ಮಾರಾಟ ಮಾಡ್ತಾರೆ. ಮತ್ತು ಮಾರ್ಕೆಟ್ನಲ್ಲಿ ಸಿಗುವಂಥ ಆಯಿಲ್ ಏನಿರ್ತದೆ ಅಂತಂದ್ರೆ ಹೆಚ್ಚು ಕಡಿಮೆ 180ರಿಂದ 250ರ ತನಕ ಇವತ್ತು ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಅದ.
ಪ್ರೆಸೆಂಟ್ 250ವರೆಗೂ ಇದೆ ಸನ್ಫ್ಲವರ್ ಮಿನಿಮಮ್.
ಹಾಂ, 250ರವರೆಗೂ ಅದ. ಈಗ ನಾವು 3 kg ಸಿಂಗಾಕನ 300 ರೂಪಾಯಿ ಆಯ್ತು. 3 kg ಸಿಂಗಾಕ 300 ರೂಪಾಯಿ ಆಯ್ತು ಅಂತಂದ್ರೆ ಇನ್ನದೆಲ್ಲ ಪೂರ್ತಿ ಕರೆಂಟ್ ಬಿಲ್ಲು, ಆಮೇಲೆ ಮಷಿನ್ ಚಾರ್ಜು, ಲೇಬರ್ ಚಾರ್ಜು ಎಲ್ಲ ಸೇರಿದ್ರೆ 350 360 ರೂಪಾಯಿ ಮಾರ್ಬೇಕು ನಾವು.
ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಯಾವುದೇ ರೀತಿಯ ಲೇಬರ್ ಬೇಕಾಗಿಲ್ಲ.
ಲೇಬರ್ದು ಕಡಿಮೆ ಐತ್ರಿ ಇದ್ರಾಗ.
ನೀವೇ ಒಬ್ಬರೇ ಹ್ಯಾಂಡಲ್ ಮಾಡ್ಬೋದು ಮಷೀನನ್ನು.
ಲೇಬರ್ದು ಕಡಿಮೆ ಆಕೈತಿ, ಒಬ್ಬರೇ ಮಾಡ್ಬೋದು, ಒಬ್ಬರೇ ಹ್ಯಾಂಡಲ್ ಮಾಡ್ಬೋದು. ಇನ್ನೊಂದು ಉದ್ಯೋಗ ಇಟ್ಕೊಂಡು ಇದನ್ನು ಮಾಡ್ಬೋದು.
ಹಾಂ,
ಯಾಕಂತಂದ್ರೆ ಇದ್ರೊಳಗೆ ಮೇಲಿನ ಮೇಲೆ ಒಳಗೆ ಹಾಕೋದಾಗಲಿ ಅಥವಾ ಏನು ಕೆಲಸ ಇಲ್ಲ ಇದ್ರಾಗ.
ಜಸ್ಟ್ ಅಲ್ಲಿ ಮೇಲ್ಗಡೆ ಅದನ್ನು ಪ್ಲೇಟು.
ಹಾಂ, ಮೇಲ್ಗಡೆ ನಾವು ಚೀಲ ತುಂಬಿ ಒಳಗಡೆ ಹಾಕಿದ್ರೆ ಮುಗಿದೋಯ್ತು, ಅಲ್ಲಿ ಕೆಲಸ ಮುಗಿದೋಯ್ತು. ಆಮೇಲೆ ಅದಕ್ಕೆ ಆಯಿಲ್ ಆದ ತಕ್ಷಣ ತನ್ನ ತಾನ ಆಟೋಮೆಟಿಕ್ ಬಂದಾಗುತ್ತೆ.
ಆಮೇಲೆ ಇವಾಗ ಎಷ್ಟು ಶೇಂಗಾಕ್ಕೆ ಇಷ್ಟೇ ಎಣ್ಣೆ ಬರುತ್ತೆ ಅಂತ ನಿಮ್ಗೆ ಹೆಂಗೆ ಒಂದು ಐಡಿಯಾ ಬಂದಿದೆ ಅಂದರೆ?
ಹೌದು ರೀ, ಮೇನ್ ಅದ ರೀ.
ಒಂದು 3 kgಗೆ ಹೆಚ್ಚು ಕಡಿಮೆ 1 ಲೀಟ್ರಿಂದ 1 kgವರೆಗೂ ಬರ್ಬೋದು.
ಹಾಂ.
ಅಂದ್ರೆ ಆಯಿಲ್ ಕಂಟೆಂಟ್ ಅದ್ರಾಗ ಎಷ್ಟೈತಿ ಅದ್ರ ಪ್ರಮಾಣದಾಗ. ಇದು ಆಯಿಲ್ ಇಷ್ಟ ಕಾಸ್ಟ್ಲಿ ಇರೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಕ್ವಾಲಿಟಿ ಕೊಡ್ತೀವಿ ನಾವು. ಇದ್ರಾಗ ಕಲಬೆರಕೆ ಮಾಡೋಂಗಿಲ್ಲ.
ಹ್ಞೂ.
ಕಲಬೆರಕೆ ಮಾಡಿದ್ರೆ ಅಂತಂದ್ರೆ 150 ರೂಪಾಯಿನೂ ಕೊಡ್ತಾರೆ. ಆದ್ರೆ ನಮ್ಮದು ಒಳ್ಳೆ ಉದ್ದೇಶ ಏನದ ಅಂತಂದ್ರೆ ಆಹಾರ ನಾವೇನು ತಿಂತೀವಿ ಅದನ್ನು ಜನರಿಗೆ ಕೊಡ್ಬೇಕು ಅನ್ನುವಂಥ ಉದ್ದೇಶ ಅದ.
ಸುತ್ತಮುತ್ತಲಿನ ಜನರಿಗೂ ಒಳ್ಳೆಯ ಆರೋಗ್ಯ ಜೊತೆಗೆ ಒಳ್ಳೆಯ ಒಂದು ಎಣ್ಣೆ ಕೊಟ್ಟರೆ ಅವರು ಆರೋಗ್ಯ ಇರ್ತಾರೆ ಅಂತ ನಿಮ್ಮ.
ಒಳ್ಳೆಯ ಆಹಾರ. ಹಾಂ, ನಮ್ಮ ಕಡೆ ಈಗೇನು ಆಯಿಲ್ ತೊಗೊಂಡು ನಮ್ದು ಈಗ ಒಂದು ವರ್ಷ ಆಯಿತು ಪ್ರಾರಂಭ ಮಾಡಿ.
ಹಾಂ
ಹೆಚ್ಚು ಕಡಿಮೆ ನನ್ನ ಕಡೆ ಈಗ ಒಂದು 100 ಮಂದಿ ಕಸ್ಟಮರ್ ಅದ.
ಹಾಂ.
ಆ 100 ಮಂದಿಯೊಳಗೆ 50 ಜನ ಆರೋಗ್ಯದೊಳಗೆ ಸಾಕಷ್ಟು ಬದಲಾವಣೆ ಆಗ್ಯದ. ಅವರು ಸಾಕಷ್ಟು ಹಾಸ್ಪಿಟ್ಲಿಗೆ ಹಾಕುವಂಥ ಖರ್ಚು ಕಡಿಮೆ ಆಗ್ಯದ.
ಅಂದರೆ ಈಗ ಶೇಂಗಾ ಎಣ್ಣೆ, ಈಗ ಕೆಲವೊಂದಿಷ್ಟು ಎಣ್ಣೆಗಳಂತಂದರೆ ಶೇಂಗಾ ಎಣ್ಣೆ ಅಂದರೆ ಯಾವ ರೀತಿ ಒಂದು ಆರೋಗ್ಯಕ್ಕೆ ಉತ್ತಮ, ಆಮೇಲೆ ಕುಸುಬೆ ಎಣ್ಣೆ, ಸನ್ಫ್ಲವರ್ ಆಗಿರ್ಬೋದು, ಅಂದರೆ ಯಾವ ರೀತಿ ಆಗಿರ್ಬೋದು?
ಇವು ಒಂದೊಂದು ಒಂದೊಂದು ಕೆಲಸ ಮಾಡ್ತವೆ. ಈಗ ನೋಡ್ರಿ, ಇದು ಶೇಂಗಾ ಎಣ್ಣೆ. ಶೇಂಗಾ ಎಣ್ಣೆದ ಗುಣ ಏನಂತಂದ್ರೆ ರಕ್ತದಲ್ಲಿರ್ತಕ್ಕಂಥ ಹೆಪ್ಪುಗಟ್ಟುವಂಥ ಪ್ರಮಾಣ, ರಕ್ತ ಹೆಪ್ಪುಗಟ್ಟುವಂಥ ಪ್ರಮಾಣನ ಕಡಿಮೆ ಮಾಡ್ತದೆ.
ಹ್ಞೂ
ಆಮೇಲೆ ಇದ್ರಾಗ ಯಾವುದೂ ಕೆಮಿಕಲ್ ಇರಂಗಿಲ್ಲ. ಅಡ್ವರ್ಸ್ ರಿಯಾಕ್ಷನ್ ಅಂದ್ರೆ ಆಯಿಲಿಂದ ಯಾವುದೂ ಅಡ್ವರ್ಸ್ ರಿಯಾಕ್ಷನ್ಸ್ ಆಗಂಗಿಲ್ಲ. ಇನ್ನು ಕುಸುಬಿದು ಆ ಥರನ, ಕುಸುಬಿಗೂ ಸಾಕಷ್ಟು ಆರೋಗ್ಯದ ಬದಲಾವಣೆ ಆಗ್ತವೆ. ಇನ್ನು ಸುರ್ಪಾಣದ್ದು ಅದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅದಕ್ಕೆ ಸುರ್ಪಾಣ ಎಣ್ಣೆ ತಿಂದ್ರೆ.
ಹ್ಞೂ. ಆ್ಯಂಟಿಬಯೋಟಿಕ್ ಜಾಸ್ತಿ.
ಅಂದ್ರೆ ಸುರ್ಪಾಣ ಎಣ್ಣೆ ಅಂದ್ರೆ ಸುರ್ಪಾಣದ ಎಣ್ಣೆ. ಈಗ ಹೊರಗಡೆ ಸಿಗುವಂಥ ಯಾವ ಸುರ್ಪಾಣ ಎಣ್ಣೆ ಅಲ್ಲ ಅವು.
ಹ್ಞೂ.
ಈಗ ಪೂರ್ತಿ ಗಾಣದಲ್ಲೇ ಹಾಕಿರ್ತಂಥ ಸುರ್ಪಾಣ ಎಣ್ಣೆಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಓಕೆ.
ಇನ್ನು ಬೇರೆ ಆಯಿಲ್ ಕೊಬ್ಬರಿ ಎಣ್ಣೆ ಅದ, ಬೇರೆ ಬೇರೆ ಅದಾವು, ಅದು ಸಾಕಷ್ಟು.
ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ತೀರಾ ಇನ್ನೂ ಅದು ಶುರು ಮಾಡಿ ಹಾಕ್ತಿರ್ತಾರೆ, ಅದನ್ನು ಬರುತ್ತೆ.
ಕೊಬ್ಬರಿ ಎಣ್ಣೆನೂ ಹಾಕ್ತೀವಿ ರೀ, ಕೊಬ್ಬರಿ ಎಣ್ಣೆನೂ ಹಾಕ್ತೀವಿ.
ಇವಾಗ ಶೇಂಗಾ ಎಣ್ಣೆ ಆಗಿರ್ಬೋದು, ಕುಸುಬೆ ಎಣ್ಣೆ ಆಗಿರ್ಬೋದು, ಸೂರ್ಯಪಾನ ಎಣ್ಣೆ ಆಗಿರ್ಬೋದು, ಇವನ್ನೆಲ್ಲ ತಯಾರು ಮಾಡ್ತೀರಿ. ಆದರೆ ನಿಮ್ಮದೇ ಅಂತ ಒಂದು ಈ ಒಂದು ಸ್ಟೋರ್ ಹೆಸರು ಏನಾದರೂ ಇದೆಯಾ, ಅಥವಾ ಹೆಂಗೆ ಜನರಿಗೆ ಹೆಂಗೆ ಗೊತ್ತಾಗುತ್ತೆ ಇಲ್ಲಿ ಬರ್ಬೇಕು?
ಇದು ರೀ, ಇದು ಕಾಮಧೇನು ಆಯಿಲ್ ಅಂತಂದು, ಆಯಿಲ್ ಪ್ರೊಡಕ್ಷನ್ ಅಂತಂದು ನಾವು ಇದನ್ನು ಮಾಡ್ಕೊಂಡ್ವಿ.
ಹಾಂ.
ಇದನ್ನು ನಾವು ಜಾಸ್ತಿ ಜನನ ಬಂದು ಒಯ್ತಾರೆ. ನಾವು ಮಾರ್ಕೆಟ್ ಮಾಡೋದು ಭಾಳ ಕಡಿಮೆ. ಆಮೇಲೆ ಕಿರಾಣಿ ಅಂಗಡಿಗೆ ಸ್ವಲ್ಪ ಕೊಟ್ಟಿವಿ ಅಷ್ಟೆ. ಇಲ್ಲೊಂದು 3 ಸೂಪರ್ ಮಾರ್ಕೆಟಿಗೆ ಅಷ್ಟು ಕೊಟ್ಟಿವಿ. ಅಂದ್ರೆ ಇನ್ನೂ ಪರಿಚಯ ಆಗಲಿ ಅಂತ ಅನ್ನೋ ಕಾರಣಕ್ಕೆ ಕೊಟ್ಟಿವಿ. ಮುಂದೆ ಪೂರ್ತಿ ಗ್ರಾಹಕರಿಗೇ ಮೇನ್ ಕೊಡ್ಬೇಕನ್ನುವಂಥ ಉದ್ದೇಶ ಅದ. ಯಾಕಂತಂದ್ರೆ ಬರೀ ನಾವು ಕಿರಾಣಿ ಅಂಗಡಿಯವ್ರಿಗೆ ಕೊಟ್ವಿ ಅಥವಾ ದಲ್ಲಾಳಿಗೆ ಕೊಟ್ವಿ ಅಂತಂದ್ರೆ ಅಲ್ಲಿ ಏನಾಗ್ಬಿಡ್ತದೆ ಅಂದ್ರೆ ಅವ್ರ ಲಾಭ ತಿಂದು ಆಮೇಲೆ ಕಸ್ಟಮರ್ಗೆ ಕೊಡೋದಂದ್ರೆ ರೇಟ್ ಜಾಸ್ತಿ ಆಗುತ್ತೆ. ಈಗ ರೇಟ್ ಜಾಸ್ತಿ ಅನ್ನುವಂಥ ಒಂದು ಮನಸ್ಥಿತಿ ಐತಿ ಇವತ್ತು. ಯಾಕಂದ್ರೆ ಹೊರಗಿನ ರೇಟ್ ನೋಡಿ ಮತ್ತು ಈ ರೇಟಿಗೆ ಕಂಪೇರ್ ಮಾಡಿದಾಗ ಅಜಗಜಾಂತರ ಐತಿ, ಮತ್ತು ಕ್ವಾಲಿಟಿ ಒಳಗೂ ಅಜಗಜಾಂತರ ಐತಿ.
ಹ್ಞೂ. ಅದಕ್ಕೋಸ್ಕರ ನೀವು ಡೈರೆಕ್ಟ್ ನೀವು ನಿಮ್ಮ ಒಂದು ಕಸ್ಟಮರ್ಗೆ ಕೊಟ್ಬಿಟ್ರೆ ನಿಮಗೆ ಡೈರೆಕ್ಟ್ ನಿಮ್ಮ ಕನೆಕ್ಷನ್, ಕಸ್ಟಮರ್ ನಿಮ್ಮ ರಿಲೇಷನ್ಶಿಪ್ಪನ್ನು ಉಳಿಯುತ್ತೆ, ಆಮೇಲೆ ಇನ್ನೂ ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಿಮಗೆ.
ಕಸ್ಟಮರ್ಗಿನ ಕೊಡ್ತೀವಿ, ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಹೌದು. ಮತ್ತು ನಾವೆಲ್ಲ ಈಗೇನು ನಮ್ಮ ಕಡೆ ಆಯಿಲ್ ಒಯ್ಯುವಂಥವ್ರದ್ದು ಎಲ್ಲರದ್ದು ಡೀಟೇಲ್ಸ್ ತೊಗೊಂಡಿರ್ತೀವಿ.
ಹಾಂ.
ಇವತ್ತು ಅವ್ರದ್ದು ಆರೋಗ್ಯದ ಸಮಸ್ಯೆ ಏನೇನು ಅದಾವು, ಆಮೇಲೆ ಈ ಆಯಿಲನ್ನು ಅವರು ಸೇವನೆ ಮಾಡೋದಂದ್ರೆ ಬಳಸೋದ್ರಿಂದ ಅವ್ರಿಗೆ ಆರೋಗ್ಯದ ಬದಲಾವಣೆಗಳು ಏನೇನು ಆಗ್ತವೆ, ಅನ್ನುವಂಥದ್ದನ್ನೆಲ್ಲ ಪೂರ್ತಿ ಅವ್ರಿಗೆ ಮತ್ತೆ ಚೆಕ್ ಮಾಡಿಕೊಂಡು ಆರೋಗ್ಯ ಬದಲಾವಣೆ ಏನೇನಾಗಿವೆ ಅಂತ ಕೂಡ ನಾವು ಹೇಳ್ತೀವಿ ಅವ್ರಿಗೆ. ಸಾಕಷ್ಟು ಆರೋಗ್ಯ ಬದಲಾವಣೆ ಆಗ್ಯಾವ.
ಅಂದರೆ ಇದು ಪ್ಲೇಸ್ ನಿಮ್ಮ ಗುಳೇದಗುಡ್ಡದಲ್ಲಿ ಎಲ್ಲಿ ಬರ್ಬೋದು ಅಂತ ಕಸ್ಟಮರ್ಗೆ ಹೇಳಿದರೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಅಂದರೆ ಪ್ಲೇಸ್ ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಇದು ಗುಳೇದಗುಡ್ಡದಲ್ಲಿ ಅಂದರೆ?
ಇದು ಇಲ್ಲೇ ಗುಳೇದಗುಡ್ಡ ಸಮೀಪದಲ್ಲೇ ಇರತಕ್ಕಂಥ ಕೋಟಿಕಲ್ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಇದೊಂದು ಏರಿಯಾ. ತಹಸೀಲ್ದಾರ್ ಆಫೀಸ್ ಪಕ್ಕದೊಳಗನೆ, ಅಂದರೆ ಹೈವೇ ಇದು, ಬದಾಮಿ ಹೈವೇ. ಆ ಬದಾಮಿ ಹೈವೇದಿಂದ ಒಳಗಾಗ್ತಿದೆ. ಇಲ್ಲಿ ಜವಳಿ ಹಾಸ್ಪಿಟ್ಲ್ ಅಂತ ಪ್ರತಿಷ್ಠಿತ ಹಾಸ್ಪಿಟ್ಲ್ ಅದ. ಆ ಹಾಸ್ಪಿಟ್ಲ್ ಹಿಂದ್ಗಡೆನೆ ನಮ್ಮದು ಈ ಯೂನಿಟ್ ಇರೋದು.
ಓ, ಓಕೆ.
ಅಂದ್ರೆ ಕೋಟಿಕಲ್ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಶೇಂಗಾ ಎಣ್ಣೆ ಆಗಿರ್ಬೋದು, ಇವಾಗ ಕುಸುಬೆ ಎಣ್ಣೆ ಆಗಿರ್ಬೋದು, ಸನ್ಫ್ಲವರ್ ಆಯಿಲ್ ಆಗಿರ್ಬೋದು, ಯಾವ ರೀತಿ ಒಂದು ತಯಾರು ಮಾಡೋದು, ಆಮೇಲೆ ಈ ಒಂದು ಮಷಿನ್ನ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರ ಮಹಾಂತೇಶ್ ಸರ್ ಅವರಿಗೆ. ಸರ್, ತುಂಬ ಧನ್ಯವಾದಗಳು. ಇವನ್ ನಿಮ್ಮ ಒಂದು ಬಿಸ್ನೆಸ್ ಕೂಡ ಇನ್ನೂ ಚೆನ್ನಾಗಲಿ ಅಂತ ನಾವು ನಮ್ಮ ಒಂದು ಟೀಮಿಂದ ಹಾರೈಸ್ತೇವೆ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.